ಮೂವತ್ತೊಂದು ವರ್ಷ ಹಳೆಯ ಪ್ರಕರಣವನ್ನು ಕೆದಕಿ ರಾಮ ಭಕ್ತರ ಮೇಲೆ ನಕಲಿ ಕೇಸ್ ಹಾಕಿರುವ ಹಿಂದೂ ವಿರೋಧಿ ಸರ್ಕಾರದ ನಡೆ ಖಂಡಿಸಿ ನಗರದ ಶಹರ್ ಪೊಲೀಸ್ ಠಾಣೆ ಎದುರು ಬೃಹತ್ ವೇದಿಕೆ ಎದುರು ಬಿಜೆಪಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಸ್ಥಳೀಯ ನಾಯಕರು ಬೃಹತ್ ಪ್ರತಿಭಟನೆ ನಡೆಸಿದ್ರು. ಮುಸ್ಲಿಮರ ಓಲೈಕೆ ಮಾಡುವ ಹಿಂದೂ ವಿರೋಧಿ ಕಾಂಗ್ರೆಸ್ಗೆ ಧಿಕ್ಕಾರ ಸೇರಿದಂತೆ ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ ಮೊದಲಾದ ಜಯ ಘೋಷಗಳನ್ನು ಕೂಗಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ರು.
ಶ್ರೀರಾಮಚಂದ್ರ ಕಿ, ಶ್ರೀರಾಮಚಂದ್ರ ಕಿ, ಬಜರಂಗ ಬಲಿ ಕಿ, ಬಜರಂಗ ಬಲಿ ಕಿ.
ಅಲ್ಲದೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭಜನೆ ಮಾಡುವ ಮೂಲಕ ವಿನೂತನ ಪ್ರತಿಭಟನೆ ಜರುಗಿತು. ಆರ್ ಅಶೋಕ್ ಸ್ಥಳಕ್ಕೆ ಬರುತ್ತಿದ್ದಂತೆ ಜೈ ಶ್ರೀರಾಮ್, ಭಗವದ್ಧ್ವಜ ಹಾಗೂ ಬಿಜೆಪಿ ಬಾವುಟಗಳು ರಾರಾಜಿಸಿದ್ದಲ್ಲದೆ ಪ್ರತಿಭಟನಾಕಾರರ ಕಾವು ಏರತೊಡಗಿತು. ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಈ ಹಿನ್ನೆಲೆ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಮುಂಜಾಗ್ರತಾ ಕ್ರಮವಾಗಿ ಮೂರು ಜನ ಡಿಸಿಪಿ, ಆರು ಜನ ಎಸಿಪಿ, ಹದಿನೈದು ಸಿಪಿಐ ಸೇರಿದಂತೆ ಆರ್ನೂರಕ್ಕೂ ಹೆಚ್ಚು ಪೊಲೀಸರನ್ನು ನಿಯೋಜನೆ ಮಾಡಿದ್ದು ಕಂಡುಬಂದಿತ್ತು. ಅಲ್ಲದೆ ಬೃಹತ್ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಬ್ರಾಡ್ವೇ ರಸ್ತೆಯನ್ನು ಸಂಪೂರ್ಣ ಬಂದ್ ಮಾಡಿದ್ದು ಸಾರ್ವಜನಿಕರು ಹಾಗೂ ವಾಹನ ಸವಾರರು ಪರದಾಡುವ ಸ್ಥಿತಿಯೂ ಕೂಡ ನಿರ್ಮಾಣವಾಗಿತ್ತು. ಜನವರಿ ಇಪ್ಪತ್ತೆರಡಕ್ಕೆ ರಾಮ ಮಂದಿರ ಉದ್ಘಾಟನೆಗೆ ಜಗತ್ತಿನಾದ್ಯಂತ ಸಂಭ್ರಮದ ಮನೆ ಮಾಡಿದೆ. ರಾಮ ಜನ್ಮಭೂಮಿ ಹೋರಾಟಕ್ಕೆ ಸಂಬಂಧಿಸಿದಂತೆ ಕರಸೇವಕರನ್ನು ಬಂಧನ ಮಾಡಿದ್ದು ಇದು ಕಾಂಗ್ರೆಸ್ನ ಹುನ್ನಾರವಾಗಿದೆ. ಈ ಸಂಬಂಧ ಗಲಭೆಯಾದಲ್ಲಿ ಕಾಂಗ್ರೆಸ್ ಸರ್ಕಾರ ನೇರ ಹೊಣೆಯಾಗಲಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಕರಸೇವಕರನ್ನು ಬಂಧನ ಮಾಡಿದ ಇನ್ಸ್ಪೆಕ್ಟರ್ ಅವರನ್ನು ಅಮಾನತು ಮಾಡಬೇಕು. ಶ್ರೀಕಾಂತ್ ಪೂಜಾರಿ ಅವರನ್ನು ಬಂಧನ ಮಾಡಿದ್ದೀರಿ, ಇಲ್ಲಿರುವಂತಹ ಸಾವಿರಾರು ಕಾರ್ಯಕರ್ತರನ್ನು ಬಂಧನ ಮಾಡಿ ನೋಡೋಣ ಎಂದು ಸವಾಲೆಸೆದ ಮುಖಂಡರು ಕರಸೇವಕರಾಗಿದ್ದ ಶ್ರೀಕಾಂತ್ ಪೂಜಾರಿ ಅವರನ್ನು ಬಿಡುಗಡೆ ಮಾಡಬೇಕೆಂದು ಅವರು ಆಗ್ರಹಿಸಿದ್ರು.
P F I cooker bomb ಸ್ಫೋಟ ಮಾಡಿದವ್ರನ್ನ ಬಿಡ್ತೀರಿ, ಪಿ ಎಫ್ ಐ ಆಕ್ಟಿವಿಟೀಸ್ ಬಿಡ್ತೀರಿ, ರಾಮ ಭಕ್ತರನ್ನ ರಿಕ್ಷಾ ಹೊಡೆಯೋರ್ ಮೇಲೆ ಕೇಸ್ ಹಾಕ್ತೀರಿ. ನಾಚಿಕೆ ಬರ್ಬೇಕು ಸಿದ್ದರಾಮಯ್ಯನವರ, ಕಾಂಗ್ರೆಸ್ನವರ, ನಿಮಗೆ ನಾಚಿಕೆ ಬರ್ಬೇಕು. ನಿಮಗೆ ಮೂವತ್ತೊಂದು ವರ್ಷದ ಕೇಸನ್ನು ನೀವು ಇವತ್ತು ಓಪನ್ ಮಾಡುವಂತದ್ದು ಮಾಡಿದ್ರಿ. ಅವನ ಮೇಲೆ ಹದಿನಾರು ಕೇಸು ಹದಿನಾಲ್ಕು ಕೇಸು ಅದಾವ ಅನ್ನೋದನ್ನ ಆಯುಕ್ತರಲ್ಲಿ ತಿಳಿಸಿದಾರ. ಹಾಗಾದ್ರೆ ಆ ವ್ಯಕ್ತಿ ನಿರಂತರವಾಗಿ ನಿಮಗೆ ಪೊಲೀಸ್ ಸ್ಟೇಷನ್ ಬರ್ತಿದ್ದ, ಅವಾಗ ಯಾಕೆ ನೀವು ಬಂಧನ ಮಾಡ್ಲಿಲ್ಲ ಅನ್ನುವಂಥದ್ದನ್ನ ನೀವು ಪೊಲೀಸ್ ಇಲಾಖೆಯವರು ಸ್ಪಷ್ಟ ಕೊಡ್ಬೇಕು.
ಇವತ್ತು ಇಡೀ ದೇಶ, ಇಡೀ ಜಗತ್ತು ನೋಡ್ತಾ ಇದೆ. ಇವತ್ತು ಇಡೀ ಜಗತ್ತು ಸಂಭ್ರಮ ಮಾಡ್ತಾ ಇದೆ. ಇವತ್ತು ಜನವರಿ ಇಪ್ಪತ್ತೆರಡಕ್ಕೆ ಅಯೋಧ್ಯೆಯಲ್ಲಿ ರಾಮ ಮಂದಿರದ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯವನ್ನು ಆಗ್ತಕ್ಕಂಥ ಸಂದರ್ಭ, ಪ್ರತಿಯೊಬ್ಬ ಕಾರ್ಯಕರ್ತರು ಮನೆಗೆ ಹೋಗಿ ಅಕ್ಷತೆಯನ್ನು ಕೊಟ್ಟು ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಬರಕತ್ತಾರೆ ಮನೆ ಮನೆಗೆ ಹೋಗಿ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಆಗ್ಲಿಲ್ಲ. ಇದು ಕೇವಲ ಒಬ್ಬ ಅಧಿಕಾರಿ ಮಾಡಿರ್ತಕ್ಕಂಥದ್ದಲ್ಲ, ಇದು ಸರ್ಕಾರದ ಕುಮ್ಮಕ್ಕಿನಿಂದ ನಡೆದಿರ್ತಕ್ಕಂಥ ಕೆಲಸ ಅನ್ನುವಂಥದ್ದನ್ನ ಬಹಳ.
ತೊಂಬತ್ತ ಎರಡರ ಒಂದು ಪ್ರಕರಣವನ್ನ ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮತ್ತೆ ತೆರೀತಾ ಇದೆ. ಅದಕ್ಕೆ ನಾವೆಲ್ಲ ಪಕ್ಷದ ನಾಯಕರು ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇನ್ನು ಇದು ಪ್ರಾರಂಭ. ಸಿದ್ದರಾಮಯ್ಯ ಅವರೇ, ಇಮಿಡಿಯೇಟ್ ಇವತ್ತು ರಾಮ ಭಕ್ತನಾದಂತ ಶ್ರೀಕಾಂತ್ ಪೂಜಾರನ್ನ ನೀವು ಬಿಡುಗಡೆ ಮಾಡಬೇಕು. ಅವನ ಮೇಲಿದ್ದಂತ ಕೇಸು ಎಲ್ಲ ತಕ್ಕೋಬೇಕು. ಇಮಿಡಿಯೇಟ್ ಅದನ್ನ ಅವರನ್ನ ರಿಲೀಸ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತ ಒಬ್ಬ ಏನೋ ಒಬ್ಬ ಹಿಂದೂ ವಿರೋಧಿ ಪೊಲೀಸ್ ಇನ್ಸ್ಪೆಕ್ಟರ್ನ ತಕ್ಷಣ ಸಸ್ಪೆಂಡ್ ಮಾಡ್ಬೇಕಂತ ನಾವೆಲ್ಲರೂ ಆಗ್ರಹಿಸ್ತಾ ಇದ್ದೇವೆ. ಜೈ ಶ್ರೀರಾಮ್.
ಒಟ್ನಲ್ಲಿ ರಾಮ ಭಕ್ತರ ಮೇಲೆ ನಕಲಿ ಕೇಸ್ ಹಾಕಲಾಗಿದೆ ಎಂದು ಇಂದು ಹುಬ್ಬಳ್ಳಿಯಲ್ಲಿ ಬೃಹತ್ ಪ್ರತಿಭಟನೆ ಕೈಗೊಂಡ ಬಿಜೆಪಿ ಹಾಗೂ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಭಾರೀ ಆಕ್ರೋಶ ವ್ಯಕ್ತಪಡಿಸಿದ್ರು. ಕ್ಯಾಮೆರಾ ಪರ್ಸನ್ ಸಮೀರ್ ಜೊತೆ Naveen Sugandhi, nine live news, Hubballi.